ಖುಷಿ ಆಗೈತ್ರಿ ನಂಗೆ. ಸೊ ಒಬ್ಬೊಬ್ಬರು ಕೀಳ ಕೆಲಸದ ಬಗ್ಗೆ ವಿಡಿಯೋ ಹಾಕಿದ ಕೂಡಲೇ ಆದರೂ ನಂಗೆ ಆ ಥರ ನಾನು ಟೈಟಲ್ ಕೂಡ ಹಾಕಿದ್ದೆ ರೀ. Thanks ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಲೈವ್ ಆಗಿ ನಾನು ಹೇಳಿಬಿಟ್ರೆ ನಿಮಗೂ ಕೂಡ ಖುಷಿ ಆಗುತ್ತೆ. ನಾನು ಊರಿಗೆ ಹೋಗ್ತಾ ಇದ್ದೀನಿ ರೀ. ಸೊ ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅನ್ನೋದು.
ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಫ್ರೆಂಡ್ಸ್ ನೋಡಿರಿ, ಇವತ್ತು ಮಷಿನ್ ಮೇಲೆ ಕುಂತಿದ್ದೆ ರೀ. ಸೊ ಮಷಿನ್ ಮೇಲೆ ಕುಂತೇನಂದ್ರು ಹಾಗೆ ಕುಂತಿಲ್ಲ ರೀ. ಸೊ ಒಂದು ಡ್ರೆಸ್ ಹೊಲ್ಕೊಳೋದಿತ್ತು ರೀ, ಅದು ಹೊಲ್ಕೊಳಕತ್ತಿದ್ದೆ. ಅಂದ್ರೆ ಭಾಳ ಉದ್ದಾಗಿತ್ತು ಅದು, ಫುಲ್ ಎಲ್ಲ ನಾನೇ ಮುಳುಗಾಕತ್ತಿದ್ದೆ ರೀ ಅದ್ರಾಗ. ಸೊ ಅದ್ರ ಸಂಬಂಧ ಒಂದು ಅನಾರ್ಕಲಿ ಡ್ರೆಸ್ ಇದ್ದಂಗೆ ಐತ್ರಿ ಅದು, ಅಂಬ್ರೆಲಾ ಫ್ರಾಕ್. ಅದೇ ಒಂಚೂರು ಹೊಲ್ಕೊಳಕತ್ತಿದ್ದೆ. ಆಮೇಲೆ ತೋಳೆಲ್ಲ ಭಾಳ ಲೂಸ್ ಆಗಿದ್ವು ರೀ. ಸೊ ನನ್ನ ಸೈಜ್ ಅಷ್ಟು ನಾನು ಇದನ್ನು ಹಿಡ್ಕೊಳಕತ್ತಿದ್ದೆ ರೀ. ನೋಡಿರಿ, ಭಾಳ ಎಷ್ಟು ದೊಡ್ಡದೈತಿ. ಸೊ XXXL ಐತೆ ಏನು 4XL ಐತ್ರಿ ಗೊತ್ತಿಲ್ಲ. ಸೊ ಭಾಳ ದೊಡ್ಡದೈತ್ರಿ ಅದು ಅಂಗಿ. ಅದ್ರ ಸಂಬಂಧ ಮತ್ತು ಸೊ ನನ್ನ ಅಳತಿದ ಒಂದು ಡ್ರೆಸ್ನ ಹೊಲ್ಕೊಂಡೆ ರೀ. ಈಗ ತೋಳಷ್ಟು ಭಾಳ ಲೂಸ್ ಆಗಿದ್ವು ರೀ, ಅದನ್ನ ಹೊಲ್ಕೊಳಕತ್ತೀನಿ. ಕೆಲ್ಸಕ್ಕೊಂದು ಹೋಗಿ ಬಂದೆ ರೀ. ಕೆಲ್ಸಕ್ಕೆ ಹೋಗಿ ಬಂದೆ, ಇದೊಂಚೂರು ಹೊಲ್ಕೊಳಕಂತಂದು ಬಂದಿದ್ದೆ ರೀ. ಕೆಲ್ಸಕ್ಕೆ ಹೋಗುವಾಗ ಇದು ಹೊಲ್ಕೊಳಕನ ಆಗಂಗಿಲ್ಲ ರೀ. ಯಾಕಂದ್ರೆ ಮನ್ಯಾಗಿನ ಸರಿಯಾಗಿ ಅಡ್ಗೆನ ಮಾಡೋಕೆ ಆಗೋಲ್ದು ರೀ. ಈಗ ಇಷ್ಟು ಇದು ಎಷ್ಟೊತ್ನ್ಯಾಗ ಹೊಲ್ಕೋಬೇಕು ನಾನು? ಅದ್ರ ಸಂಬಂಧ ಮತ್ತು ನಾನು ಕೆಲ್ಸಕ್ಕೆ ಹೋಗಿ ಬಂದ ಆಮೇಲೆ ಎಲ್ಲ ಲಾಸ್ಟಿಗೆ ಸ್ವಲ್ಪ ಖಾಲಿ ಕುಂತಾಗ ಹೊಲ್ಕೊಂಡ್ರಾತಂತಂದು ಈಗ ಹೊಲ್ಕೊಳಕತ್ತೇನೆ ರೀ. ಸೊ ಈಗ ಹೊಲ್ಕೊಂಡ ಮೇಲೆ ಒಂಚೂರು ಕೆಲಸನೂ ಅದಾವೆ ರೀ. ಮನ್ಯಾಗಿನ ಕೆಲಸ ಹಂಗೆ ಬಿದ್ದಿರ್ತಾವೆ ರೀ, ಬಾಂಡೆ ಅವೆಲ್ಲ. ಸೊ ಬೆಳಿಗ್ಗೆ ಒಂಚೂರು ಮಾಡಿ ಹೋಗಿರ್ತೀನಿ, ಉಳ್ಕಿದ್ದನ್ನು ಮತ್ತು ಮಧ್ಯಾಹ್ನ ಊಟ ಅವೆಲ್ಲ ಕುಡಿದು ಇರ್ತಾವಲ್ಲ ರೀ ಸಂಜೆ ಮುಂದೆ ತೊಳ್ಯಾಕಂತಂದು. ಸೊ ಅದನ್ನು ಕೂಡ ಮಾಡ್ಕೋಬೇಕು ರೀ. ಈಗ ಇದೊಂದು ಚೂರು ಹೊಲ್ಕೊಂಡು ಎದ್ದು ಬಿಟ್ರೆ ಏನು ಕೆಲಸ ಇರಂಗಿಲ್ಲ ರೀ. ಸೊ ಮನ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಳೋದು ಅಷ್ಟೇ ಬಾಕಿ ಇರ್ತೈತೆ ರೀ. ಇನ್ನು ಗುರೋಳ್ ಪುಡಿ ಅದನ್ನೆಲ್ಲ ಹಾಕ್ಕೊಳೋದೈತ್ರಿ. ಯಾಕಂದ್ರೆ ಮೊನ್ನೆ ಗುರೋಳ್ ತಂದಿದ್ದಾರೆ ಅಲ್ಲಿ ಊರಾಗ. ಸೊ ಇಲ್ಲೆಲ್ಲ ಭಾಳ ತುಟ್ಟಿ ಐತ್ರಿ. ಅದ್ರ ಸಂಬಂಧ ಈಗ ಗುರೋಳ್ ಪುಡಿ ಮಾಡ್ಕೊಳಕಂತಂದು ಈಗ ಸೊ ಅದನ್ನು ಹೊಲ್ಕೊಂಡ ಮೇಲೆ ಒಂಚೂರು ಗುರೋಳ್ನ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡೆ ರೀ. ಸ್ವಚ್ಛ ಮಾಡ್ಕೊಂಡು ಈಗ ಹುರಿಯಾಕತ್ತೇನೆ ರೀ. ಸೊ ಚಲೋತ್ನಂಗೆ ಇದನ್ನು ಹುರ್ಕೊತೇನೆ ರೀ. ಯಾಕಂದ್ರೆ ಚಟ್ ಚಟ್ ಅನ್ಬೇಕ್ರಿ ಅವು. ಆವಾಗನ ಒಂಚೂರು ಇಲ್ಲಿಕ್ರ ಹಸಿ ಹಸಿ ಹಂಗೆ ಇರ್ತಾವ್ರಿ. ಹಸಿ ಹಸಿ ಇದ್ರೆ ಗುರೋಳ್ ಪುಡಿ ಒಂಥರ ಮುದ್ದೆ ಆದಂಗೆ ಆಗ್ಬಿಡ್ತೈತೆ ರೀ ಅದು. ಸೊ ಯಾವಾಗಲೂ ಅದನ್ನ ನಾವು ಚಲೋತ್ನಂಗೆ ಹುರ್ಕೊಂಡ್ರನ ಸೊ ಉದುರು ಉದುರಾಗಿ ನಮ್ಗೆ ಗುರೋಳ್ ಪುಡಿ ಮಸ್ತಾಗಿ ರೆಡಿ ಆಗ್ತೈತೆ ರೀ. ಸೊ ಇದು ನೋಡಿರಿ, ತಣ್ಣಗಾಗಲಿ ಅಂತಂದು ಬಿಟ್ಟಿದ್ದೆ. ಸೊ ತಣ್ಣಗೂ ಆಗೈತಿ. ಈಗ ನೋಡಿರಿ, ನಾನು ಇದಕ್ಕೆ ಗುರೋಳ್ ಪುಡಿ ಹಾಕಕ್ಕೆ ಅಂತಂದು ಒಂದು ಬೆಳ್ಳುಳ್ಳಿ ಆಮೇಲೆ ಉಪ್ಪು ಹಾಕಿ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟೆ ರೀ. ಸೊ ಈಗ ವಟಾಣಿ ಎಲ್ಲ ಇದು ನೆನೆ ಹಾಕಿದ್ದೆ ರೀ. ಬೆಳಿಗ್ಗೆ ರಾತ್ರಿ ಊಟಕ್ಕೆ ಏನಾದರೂ ಪಲ್ಯ ಮಾಡ್ಕೊಂಡ್ರಾತಂತಂದು. ಸೊ ವಟಾಣಿನ ಸ್ವಲ್ಪ ಕುದಿಸಿದ್ದೆ ರೀ. ಕುದಿಸ್ಕೊಂಡು ಈಗ ಪಲ್ಯ ಎಲ್ಲ ಮಾಡಾಕತ್ತೀನಿ ರೀ. ಸೊ ಉಪ್ಪು ಖಾರದ ಪಲ್ಯ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿತ್ತು ರೀ ಇದು ವಟಾಣಿ ಪಲ್ಯ ಅಂತೂ ನಮ್ಮ ಫೇವ್ರೇಟ್ ರೀ ಇದು. ಚಪಾತಿ ಇದ್ರಾಗಂತೂ ಇನ್ನೂ ಸೂಪರಾಗಿ ಕಾಣುತ್ತೆ ರೀ. ಅದ್ರ ಸಂಬಂಧ ಒಂಚೂರು ಚಪಾತಿ ಹಿಟ್ಟು ನಾದಿಟ್ಟಿದ್ದೆ ರೀ. ಚಪಾತಿ ಮಾಡಿದ್ರೆ ಆಯ್ತು, ವಟಾಣಿ ಪಲ್ಯದಾಗಂತ್ರ ಸೂಪರ್ ಕಾಂಬಿನೇಷನ್ ಅಂತಂದು. ಸೊ ಚಪಾತಿನೂ ನಾನು ಆಲ್ರೆಡಿ ಈಗ ನಾನು ಇನ್ನೊಂದು ಸ್ವಲ್ಪ ಅದಾವ್ರಿ ಮಾಡೋದು, ಏನು ಜಾಸ್ತಿ ಇಲ್ಲ. ಯಾಕಂದ್ರೆ ಒಂದು ಆರು ಏಳು ಮಾಡಿದೆ ರೀ.
ಇನ್ನೊಂದು ಒಂದೇ ಐತ್ರಿ ನಾನು ಲಟ್ಸೋದು. ಸೊ ಅದನ್ನು ಲಟ್ಟಿಸ್ಕೊಂಡು ಸ್ವಲ್ಪ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಈ ಮುಂದಿನ ಕೆಲಸ ಮಾಡ್ಕೋಬೇಕ್ರಿ. ಸೊ ನೋಡಿರಿ, ಈಗ ಗ್ಯಾಸಿನ ಕಟ್ಟೆ ಎಲ್ಲ ಈಗ ನೋಡ್ರಿ ಮ್ಯಾಲಿಂದೆಲ್ಲ ಪೇಂಟಿಂಗ್ ಎಲ್ಲ ಹಚ್ಕೊತ ಬಂದ್ರಿ. ಈಗ ಕಡೆಗೂ ನಮ್ಮ ಪಾರ್ಕಿಂಗ್ ಹತ್ರ ಬಂದಿದ್ದಾರೆ ರೀ. ಎಲ್ಲ ಮೇಲಿಂದ ಏನು ಸೀಲಿಂಗ್ ಇರ್ತೈತಲ್ರಿ, ಅದಕ್ಕೆ ಪೇಂಟ್ ಮಾಡ್ತಿದಾರ. ಸೊ ಇಬ್ಬರು ಜನ ಬಂದಿದ್ದಾರೆ ರೀ ಇವತ್ತು. ಮೊನ್ನೆ ಮೂರು ಮೂರು ಜನ ಬಂದು ಮಾಡಿ ಹೋಗಿದ್ರು. ಮೂರು ಮೂರು ಜನಕ್ಕೆ ಅಂದ್ರೆ ಭಾಳ ಜಲ್ದಿ ಆತ್ರಿ. ನಾಲ್ಕು ಫ್ಲೋರ್ನು ಭಾಳ ಜಲ್ದಿ ಮಾಡಿದ್ರು. 3 ದಿನದಾಗ ಅಂದ್ರೆ ನಾಲ್ಕು ಫ್ಲೋರು ಕಂಪ್ಲೀಟ್ ಮಾಡಿದಾರೆ ರೀ. ಸೊ ಇದನ್ನು ಪಾರ್ಕಿಂಗ್ ಒಂದು ಐತ್ರಿ. ಪಾರ್ಕಿಂಗ್ ಅಂದ್ರೂ ಎಲ್ಲ ದೊಡ್ಡದೈತ್ರಿ, ಅದು ಸಿಕ್ಕಾಪಟ್ಟೆ ದೊಡ್ಡದೈತಿ. ಪಾಪ ಇಬ್ರ ಹಚ್ತಾ ಇದಾರ್ರಿ. ಅದು ಮೇಲ್ಗಡೆ ಹತ್ತಬೇಕು, ಎಲ್ಲ ಧೂಳ ಜಾಡಿಸ್ಬೇಕು, ಆಮೇಲೆ ಪೇಂಟಿಂಗ್ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿಪ್ಪ, ಮಳೆ ಅಂತೂ ಏನು ಬ್ಯಾಸ್ರೆಟ್ ಹೋಗೈತ್ರಿ, ಸಿಕ್ಕಾಪಟ್ಟೆ ಮಳೆ ರೀ. ಅರ್ಬಿ ಒಂದು ಒಗದು ಹಾಕೇನಿ. ಸೊ ಅರ್ಬಿ ಒಣಗುವಲ್ಲು ಏನಿಲ್ರಿ. ಇಲ್ಲೇ ಸರಿಯಾಗಿ ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಇದ್ರೂ ಸರಿಯಾಗಿ ಅರ್ಬಿ ಹಾಕಕ್ಕೆ ಜಾಗನೇ ಇಲ್ರಿ. ಹೊರಗಡೆ ಆ ಕಡೆ ಹಾಕ್ತೀನಿ, ಬಟ್ ಅದನ್ನ ಒಣಗಂಗಿಲ್ಲ ಇಲ್ರಿಪ್ಪ. ಇದು ಬಿಸಿಲಿದ್ರೆ ಏನೋ ಒಂಚೂರು ಒಣಗ್ತಾವ್ರಿ, ಇಲ್ಲಿಗ್ರ ಇಲ್ವೇ ಇಲ್ಲ. ಸೊ ಈ ಕಡೆ ನೋಡ್ರಿ, ಸ್ಟೋರ್ ರೂಮ್ ಹತ್ರ ಒಂಚೂರು ಬಂದು ವಿಡಿಯೋ ಮಾಡ್ಕೊಳಕ್ ಹೊಂತಾರ್ರಿ ನಮ್ಮ ಮನೆಯವರು. ಸೊ ಇದನ್ನು ಸ್ವಲ್ಪ ಸ್ವಲ್ಪ ಅವರು ಕಲಸ್ಕೊಂಡು ಕಲಸ್ಕೊಂಡು ಈಗ ಪೇಂಟಿಂಗ್ ಮಾಡ್ತಾ ಇದ್ದಾರೆ ರೀ. ಸೊ ನೋಡ್ರಿ, ಎಷ್ಟು ಮಸ್ತಾಗಿ ಕಾಣಾಕತ್ತೈತಿ. ಸೊ ಇನ್ನೂ ಎಲ್ಲ ಹಚ್ಚಿದ ಮೇಲೆ ಗೊತ್ತಾಗತ್ತೆ ರೀ ಹೆಂಗೆ ಕಾಣಾಕತ್ತೈತೆ ಅನ್ನೋದು. ಭಾಳ ವರ್ಷನ ಆಗಿತ್ತಂತ್ರಿ ಅವರು ಹಚ್ಚಲಾರ್ದಂಗೆ. ಅಂದ್ರೆ ಇದು ಏನು ಹೊಸಾದು ರೆಡಿ ಆಗಿತ್ತು ಅಪಾರ್ಟ್ಮೆಂಟ್, ಆವಾಗ ಹಚ್ಚಿದ್ದಂತ್ರಿ. ಸೊ ಈಗ ಹಚ್ಚಾಕತ್ತಾರ್ರಿ ಅವರು ಪೇಂಟಿಂಗ್ ಎಲ್ಲ. ಚಲೋನ ಆತ್ರಿ ಅವ್ರು ಹಚ್ಚಾಕತ್ತಿದ್ದು, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹೊಲಸಾಗಿತ್ತು ಅದು. ಧೂಳ ಜಾಡಿಸಿದ್ರೂ ಒಂಥರ ಸ್ವಚ್ಛ ಕಾಣಕತ್ತಿದ್ದಿಲ್ಲರಪ್ಪ, ಹಂಗಾಗಿತ್ತು. ಅದ್ರ ಸಂಬಂಧ ಮತ್ತು ಚಲೋನ ಆತು ಬಿಡಪ್ಪ, ಅವರು ಎಲ್ಲ ಸ್ವಚ್ಛ ಮಾಡ್ತಾ ಇದ್ದಾರೆ ಅಂತಂದು ನಾನು ಅಂದ್ಕೊಂಡೆ ರೀ. ಈಗ ಅವ್ರದ್ದು ಪೇಂಟಿಂಗ್ ಮಾಡೋದು ಎಷ್ಟು ದಿನಕ್ಕೆ ಮುಗಿತೈತೆ ಏನೋ ಗೊತ್ತಿಲ್ಲ ರೀ. ಯಾಕಂದ್ರೆ ಇನ್ನೂ ಆಯಿಲ್ ಪೇಂಟ್ ಒಂದು ಐತ್ರಿ ಮೇಲ್ಗಡೆ ಹಚ್ಚೋದು. ಸೊ ಇದನ್ನು ಇದ್ರದ್ದು ಅಷ್ಟೇ ಕಲರ್, ವೈಟ್ ಕಲರ್ ಅಷ್ಟೇ ಹಚ್ಕೊತ ಬರ್ತಾ ಇದ್ದಾರೆ ಅವರು ಸೀಲಿಂಗ್ ಕಡೆ. ಈಗ ಆಮೇಲೆ ಅವರು ಏನು ಆಯಿಲ್ ಪೇಂಟಿಂಗ್ ಇರ್ತೈತಲ್ರಿ, ಅದನ್ನು ಹಚ್ಕೊತ ಬರ್ತಾರೆ ರೀ ಅವರು ಕರೆಕ್ಟಾಗಿ. ಮೇಲ್ಗಡೆದು ಏನೈತಿ ಸೀಲಿಂಗ್ ಕಡೆದೆಲ್ಲ ಮುಗಿಸ್ಕೊಳಕತ್ತಾರ ಅವರು ಫಸ್ಟಾಗಿ. ಯಾಕಂದ್ರೆ ವೈಟ್ ಪೇಂಟ್ ಇರ್ತೈತಲ್ರಿ, ವೈಟಿಂದ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ನಾವು ಕಲರಿಂದ ಮಿಕ್ಸ್ ಮಾಡಿ ಹಚ್ಚಿದ್ರೂ ಆಗುತ್ತಂತಂದು. ಎಷ್ಟು ಅಂತಂದು ಬಕೆಟ್ ತರ್ಬೇಕು ರೀ. ಗಾಳಿ ನೋಡ್ರಿ, ಸಿಕ್ಕಾಪಟ್ಟೆ ಗಾಳಿ ಬಿದ್ದೈತಿ ನೋಡ್ರಿ, ಕೊಡ ಎಲ್ಲ ಹಾರ್ಕೊಂಡು ಹೊಂಟಾವು ನೋಡ್ರಿ. ಮತ್ತು ಈ ಮಳೆ ಏನು ಬಿಡಂಗೆ ಕಾಣಂಗಿಲ್ಲ ರೀ, ಯಾಕಂದ್ರೆ ಏನು ಹತ್ತಿ ಬಿಟ್ಟೈತ್ರಿ ಅದು. ಎಷ್ಟು ಜೋರು ಮಳೆ ಬರಾಕತ್ತೈತ್ರಿಪ್ಪ. ಈ ವಿಡಿಯೋ ಮಾಡೋವಾಗಂತೂ ಗಾಳಿ ಮಳೆ ನೋಡ್ರಿ, ಯಾವ ಥರ ಝೂಮ್ ತೊಗೊಂಡೆ ನೋಡ್ರಿ ನಾನು. ಪಾಪ ಅಂಥ ಇದ್ರಾಗ ಆ ಕಡೆ ಒಬ್ಬರು ಸೈಟ್ನ್ಯಾಗ ಕೆಲಸ ಮಾಡಾಕತ್ತಿದ್ರು ರೀ. ಅಂಥದ್ರಾಗ ಅವರು ಮೇಲ್ಗಡೆ ನೋಡಾಕಂತಂದು ಹತ್ತಿದ್ರು ರೀ. ಅದು ಝೂಮ್ ತೊಗೊಂಡ್ಯಾರ ನಾನು ವೀಡಿಯೋಸ್. ಕೆಲಸ ಅಂದ್ರನ ಹಂಗಾರಿ ಇದು.
ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮ್ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ರೀ. ಸೊ ವಿಡಿಯೋಗೆ ಭಾಳ ಚಂದ ಚಂದ ಕಮೆಂಟ್ ಹಾಕಿರಿ ಫ್ರೆಂಡ್ಸ. ಭಾಳ ಖುಷಿ ಆಯ್ತು ರೀ ನಂಗೆ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ರೀ ನಂಗೆ ಆ ಕಮೆಂಟ್ಸ್ ಎಲ್ಲ ನೋಡಿ.
ಸೊ ನಾನು ಕೆಲ್ಸಕ್ಕೆ ಹೋಗೋದ್ರ ಬಗ್ಗೆ ಎಲ್ಲರೂ ಕೂಡ ಕಮೆಂಟ್ ಹಾಕಿರಲ್ಲ, ನಂಗೆ ನಿಜವಾಗ್ಲೂ ಅದು ನೋಡೇನ ಭಾಳ ಖುಷಿ ಆಗೈತೆ ನಂಗೆ. ಸೊ ಒಬ್ಬೊಬ್ಬರು ಕೀಳಾಗಿ ನೋಡ್ತಾರಲ್ರಿ, ಅದ್ರ ಸಂಬಂಧ ನಾನು ಮತ್ತು ಯಾರು ಏನು ತಿಳ್ಕೊಬೇಡ್ರಿ ಅಂತಂದು ಏನು ಮಾಡ್ತಾರೆ ರೀ. ಸೊ ನಾವು ಕೆಲ್ಸದ ಬಗ್ಗೆ ವಿಡಿಯೋ ಹಾಕಿದ ಕೂಡಲೇ ಅಯ್ಯೋ ನಾಚಿಕೆ ಇಲ್ಲೇನ ಹಂಗೆ ಹಿಂಗೆ ಅಂತಂದು ಹಾಕ್ತಿರ್ತಾರೆ ರೀ. ಅದ್ರ ಸಂಬಂಧ ನಂಗೆ ಅವ್ರು ಹೇಳೋಕ್ಕಿಂತ ಮುಂಚೆನೇ ನಾವೇ ಹಾಕಿಬಿಟ್ರೆ ಅವರು ಏನು ಕಳ್ಸಂಗಿಲ್ಲ ಅಂತಂದು ಅದು ಒಂದು ಬ್ಯಾಡ್ ಕಮೆಂಟ್ಸ್ ನೋಡಿಬಿಟ್ರೆ ಒಂಥರ ಮನ್ಸಿಗೆ ಬೇಜಾರಾಗ್ಬಿಟ್ಟಿರ್ತೈತೆ ರೀ. ಸೊ ಅದ್ರ ಸಂಬಂಧ ನಂಗೆ ಆ ಬ್ಯಾಡ್ ಕಮೆಂಟ್ಸನ್ನು ನೋಡಿ ಊಹಿಸ್ಕೊಳಕ್ಕೂ ಆಗಂಗಿಲ್ಲ ರೀ, ಆಮೇಲೆ ನಂಗೆ ಅರಗಿಸ್ಕೊಳಕ್ಕೂ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಫ್ರೆಂಡ್ಸ, ನಾನು ಅವ್ರು ಹೇಳೋಕ್ಕಿಂತ ಮುಂಚೆನೇ ಯಾರಾದರೂ ನಂಗೆ ಆ ಥರ ನಾನು ಟೈಟಲ್ ಕೂಡ ಹಾಕಿದ್ದೆ ರೀ. ಸೊ ಎಲ್ಲರೂ ಕೂಡ ಭಾಳ ಚಂದ ಚಂದ ಕಮೆಂಟ್ ಹಾಕಿರಿ, ಭಾಳ ಖುಷಿ ಆತ್ರಿ ಫ್ರೆಂಡ್ಸ್. ಎಲ್ರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ನಾನು ಅದರಲ್ಲಿ ರಿಪ್ಲೈ ಮಾಡಿದ್ದೀನೇ ಇಲ್ಲೋ ನಂಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ಇದು ಲೈವ್ ಆಗಿ ನಾನು ಹೇಳಿಬಿಟ್ರೆ ನಿಮಗೂ ಕೂಡ ಖುಷಿ ಆಗತ್ತೆ, ನನಗೂ ಕೂಡ ಖುಷಿ ಅನ್ನಿಸ್ತತೆ ಅಂತಂದು ಹೇಳಿದೆ ರೀ. ಮತ್ತು ನೋಡಿರಿ, ಇನ್ನೊಂದೇನಪ್ಪ ಅಂದ್ರೆ ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ರೀ. ಸೊ ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅನ್ನೋದು ಗೆಸ್ ಮಾಡಿ ಹೇಳ್ರಿ ನೀವೇ. ಯಾಕೆ ಎಲ್ಲರೂ ಕೂಡ ಪ್ಲೀಸ್ ಗೆಸ್ ಮಾಡಿ ನಂಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ, ಭಾಳ ಖುಷಿ ಆಗತೈತೆ ರೀ. 3 ತಿಂಗಳದ ಹಿಂದೆ ನಾವು ಹೋಗಿದ್ದೆ, ಎಷ್ಟು ಅತ್ತು ಕರೆದು ನಾವು ಬಿಡ ಈಗ ನಮ್ಮ ಋಣ ನಮ್ಗೆ ಮುಗೀತು ಅಂತಂದು ನಾವು ಅಂದ್ಕೊಂಡಿದ್ವಿ ರೀ. ನಿಜವಾಗ್ಲೂ ಆ ಊರಿಗೆ ಹೋಗೋ ಮತ್ತೆ ನಮ್ಗೆ ಆ ದೇವರು ಭಾಗ್ಯ ಕೊಟ್ಟಿದ್ದಾನೆ ರೀ, ಆ ಕರುಣೆ ತೋರಿಸಿದಾನೆ ರೀ. ನಿಜವಾಗ್ಲೂ ಭಾಳ ಖುಷಿ ಆಗತೈತೆ ರೀ. ಸೊ ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅನ್ನೋದು ನಾಳಿನ ವಿಡಿಯೋದಾಗ ನೋಡಿರಿ ಫ್ರೆಂಡ್ಸ, ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಗೊತ್ತಾಗತ್ತೆ. ಹಾಗೆ ಏನೋ ಒಂದು ಕಳ್ಕೊಂಡು ಬಿಟ್ಟಿಪ್ಪ ನಾವು, ಇಲ್ಲೇ ಇರೋದು ಗಂಡನ ಮನೆ, ಆಮೇಲೆ ಇದೇ ಈ ಊರು, ಇದೇ ಎರಡು ಊರು ಅಡ್ಡಾಡೋದು ಆಕ್ಕೇತಿ ಅಂತಂದು ಅಂದ್ಕೊಂಡಿದ್ವಿ ರೀ. ಏನೋ ಆ ದೇವರು ಅದೇನೋ ನಾವು ಸತ್ರು ಆ ಮನೆ ಋಣ ತೀರಂಗಿಲ್ಲ ಅಂತಾರಲ್ರಿ, ಆ ಥರ ರೀ. ಆಮೇಲೆ ನಾನು ನಮ್ಮ ಅಪ್ಪ ಹೋಗ್ತಾ ಇದ್ದೀವಿ ರೀ. ಹುಡುಗರೆಲ್ಲ ಇಲ್ಲೇ ಇರ್ತಾರೆ, ಅಂದ್ರೂ ಹುಡುಗರು ಶಾಲೆಗೆ ಕಳಿಸಿ ನಮ್ಮ ಅಪ್ಪ ಬರ್ತಾರೆ ರೀ. ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ಸೊ ಎದಕ್ಕೆ ಹೋಗ್ತಾ ಇದ್ದೀನಿ ಎದಕ್ಕಿಲ್ಲ ಅನ್ನೋದು ಮುಂದಿನ ವಿಡಿಯೋದಾಗ ನಾನು ನೋಡಿರಿ ಫ್ರೆಂಡ್ಸ. ಹಾಗೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನನ್ನ ಕೆಲಸದ ಬಗ್ಗೆ ಅಂತೂ ಹೇಳಿದರೆ, ಸೊ ಹೇಳಿ ಅದು ಒಂದೊಂದಾಗಿ ನಾನು ದಿನಕ್ಕೆ ದಿನ ಒಂದೊಂದೇ ವೀಡಿಯೋಸನ್ನು, ಒಂದೊಂದೇ ಮನೇದು ವೀಡಿಯೋಸನ್ನು ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಅಂದ್ರೆ ನಂಗೆ ಸಡನ್ನಾಗಿ ಒಮ್ಮಕ್ಲೆ ಮಾಡೋಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಒಬ್ಬೊಬ್ಬರು ಅಲೋ ಕೊಡ್ತಾರೆ ರೀ ಕೆಲ್ಸದ ಬಗ್ಗೆ ಮಾಡೋಕೆ ವಿಡಿಯೋ, ಒಬ್ಬೊಬ್ಬರು ಕೊಡಂಗಿಲ್ಲ ರೀ. ಅದ್ರ ಸಂಬಂಧ ಸೊ ಅವ್ರು ಕೇಳೋಕಾಶ ನಾನು ವೀಡಿಯೋಸನ್ನು ಮಾಡ್ಬೇಕಲ್ರಿ. ಅದ್ರ ಸಂಬಂಧ ಇದಂತೂ ಬಾಲ್ಕನಿಗೆ ಇತ್ತು ರೀ. ಸೊ ಬಾಲ್ಕನ್ಯಾಗಂತೂ ನಾನು ವೀಡಿಯೋಸ್ ಮಾಡಿದೆ ರೀ. ಯಾಕಂದ್ರೆ ಅವರು ಬಾಲ್ಕನ್ಯಾಗ ಎಲ್ಲ ಕೆಲಸ ಇಟ್ಟಿರ್ತಾರೆ ರೀ. ಸೊ ನಾ ಹೋದ್ಮೇಲೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ನಾನು ಬರೋದ್ರಿ ವಾಪಸ್ ಹಿಂಗೆ. ಅದ್ರ ಸಂಬಂಧ ನಾನು ಈ ವಿಡಿಯೋಸ್ ಮಾಡಿದೆ ರೀ. ಆಮೇಲೆ ಇನ್ನೂ ಕೆಲವೊಬ್ರ ಮನ್ಯಾಗ ಒಳಗಡೆನ ಅದಾವ್ರಿ ಕೆಲಸ ಮಾಡುವ, ಅಂದ್ರೆ ಬಾಂಡೆ ಕಸ ನೆಲ ಇವೆಲ್ಲ ಒಳಗಡೆನ ಮಾಡೋದ್ರಿ. ಅದ್ರ ಸಂಬಂಧ ಸೊ ಮನ್ಯಾಗ ಅವರೆಲ್ಲರೂ ಕೂಡ ಫ್ಯಾಮಿಲೀಸ್ ಇರ್ತಾರೆ ರೀ. ಅವ್ರಿಗೆ ಒಬ್ಬೊಬ್ರಿಗೆ ಇರಿಟೇಟ್ ಆಗ್ತೈತೆ ರೀ ವಿಡಿಯೋಸ್ ಮಾಡೋದು. ಅದ್ರ ಸಂಬಂಧ ಮತ್ತು ಅವ್ರು ಕೇಳ್ಕಾಶಿ ನಾನು ಮುಂದಿನ ವಿಡಿಯೋನ ಮಾಡ್ತಾ ಹೋಗ್ತೀನಿ ರೀ. ನಾನು ನಾಲ್ಕು ಮನೆ ಕೆಲಸ ಮಾಡಾಕ್ತೇನೆ ರೀ. ಸೊ ನಾಲ್ಕು ಮನ್ಯಾಗ ಒಂದು ಮನೆ ಕೆಲಸದ್ದು ನಾನು ನಿಮ್ಗೆ ತೋರಿಸಿದ್ದೀನಿ. ಸೊ ಲಾಸ್ಟ್ ಟೈಮ್ ಇನ್ನೊಂದು ಮನೆ ತೋರಿಸಿದ್ದೆ ರೀ ಬರೀ ಬಾಂಡೆದು. ಇನ್ನೊಂದು ಸಲ ನೀವು ಯಾರು ಇನ್ನೂ ಹೊಸದಾಗೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಇನ್ನೂ ಅವ್ರು ನೋಡ್ಲಾರ್ದವರು ಈ ವಿಡಿಯೋಸನ್ನು ನೋಡ್ತಾ ಹೋಗ್ರಿ ಫ್ರೆಂಡ್ಸ. ಯಾಕಂದ್ರೆ ಅದು ಕೂಡ ನಾನು ಹಾಕ್ತೀನಿ ರೀ. ಸೊ ನಾನು ಊರಿಂದ ಬಂದ ಮೇಲೆ ಹಾಕೋಕೆ ಟ್ರೈ ಮಾಡ್ತೀನಿ ರೀ ಅವ್ರು ಕೇಳಿ. ಯಾಕಂದ್ರೆ ಆದರೂ ಭಯ ಆಕತ್ರಿ ನಮ್ಗೆ ಇನ್ನೊಬ್ರು ವೀಡಿಯೋಸ್ ತೊಗೊಂಡು ನಮ್ಗೆ ಹಾಕ್ಬೇಕಂದ್ರೆ ನಿಜವಾಗ್ಲೂ ಭಯ ಆಗತ್ತೆ. ಏನಾರ ಅಂದ್ಬಿಟ್ರೆ ಮತ್ತು ಸುಳ್ಳ ನಮಗೂ ಮನ್ಸಿಗೆ ಬೇಜಾರಾಗತ್ತೆ, ಅವ್ರಿಗೂ ಇದು ಆಗತ್ತೆ, ನಮ್ಮ ಮೇಲೆ ಕೆಟ್ಟ ಭಾವನೆ ಬಂದುಬಿಡುತ್ತೆ ಅಂತಂದು ಬೇಜಾರು ಅನಿಸ್ತೈತೆ ರೀ. ಅದ್ರ ಸಂಬಂಧ ಮಾಡಿಲ್ಲ ರೀ ನಾನು ಏನು. ಸೊ ನೋಡೋಣ ರೀ, ಹಂಗೆ ಕೇಳ್ಕೊಂಡು ನಾನು ಮಾಡೋಕೆ ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ನನಗೂ ಕೂಡ ಕೆಲಸದ್ದು ವೀಡಿಯೋಸನ್ನು ಹಾಕೋಕೆ ಭಾಳ ಇಷ್ಟ ಆಗ್ತಾರೆ ರೀ. ಯಾಕಂದ್ರೆ ನಾವು ಡೈಲಿ ರೂಟೀನ್ ಏನು ಕೆಲಸ ಮಾಡ್ತೀವಿ ಏನಿಲ್ಲ ಅನ್ನೋದು ಹಾಕೋದು ನಮ್ಮ ಕರ್ತವ್ಯ ಐತಲ್ಲ ರೀ. ಅದ್ರ ಸಂಬಂಧ ಮತ್ತು ನಾನು ಅದನ್ನು ಕೂಡ ಹಾಕಬೇಕು ನನ್ನ ಕೆಲ್ಸದ ಮನೆದು ಅನ್ನೋದು ನನಗೂ ಒಂಥರ ಖುಷಿ ರೀ. ನೋಡ್ಬೇಕು ರೀ ಮುಂದೆ ಹಾಗೆ ಹೋಗ್ತಾ ಹೋಗ್ತಾ ನೋಡೋಣ ರೀ, ಕೇಳೋಣ, ಹ್ಞೂ ಅಂದ್ರೆ ಮಾಡೋಣ ರೀ. ಮತ್ತು ನೋಡಿರಿ, ಇವತ್ತಿಂದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಾಗೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಸೊ ನಿಮ್ಗಳ ಸಪೋರ್ಟಿಂದ ನನ್ನ ಮಕ್ಕಳನ್ನ ನಾನು ನನ್ನ ಹತ್ರ ಇಟ್ಕೊಳಕ್ಕೆ ಆಗೋದ್ರಿ. ಯಾಕಂದ್ರೆ ಈ ಕಷ್ಟದ ಸಂಬಂಧ ನಾನು ಕೂಡ ಈ ಯೂಟ್ಯೂಬ್ಗೆ ಇಳ್ದಿದ್ರಿ. ಸೊ ಇದರಿಂದಾದರೂ ನಾನು ನನ್ನ ಮಕ್ಕಳನ್ನ ನನ್ನ ಹತ್ರ ಇಟ್ಕೊಂಡು ನಾನು ಶಾಲೆಗೆ ಹಚ್ಬೇಕು ಅನ್ನೋದೇ ನನ್ನ ಆಸೆ ರೀ. ಯಾಕಂದ್ರೆ ಅಲ್ಲಿನೂ ಭಾಳ ಜನ ಹುಡುಗರು ಆಗ್ತಾರೆ ರೀ, ನಮ್ಮ ಅಪ್ಪಾಗ ಭಾಳ ಕಷ್ಟ ಆಗತೈತೆ ರೀ. ಸೊ ಆ ಕಷ್ಟನ ನನ್ನ ಕಣ್ಣಲ್ಲಿ ನಿಜವಾಗ್ಲೂ ನೋಡೋಕೆ ಆಗುತ್ತಿಲ್ಲ. ಇದು ಮಾತಿಂದ ಬರ್ತಾ ಇಲ್ಲರಿ, ಸೊ ಮನಸ್ಸಿಂದ ಬರ್ತಾ ಇದೆ. ನನಗೆ ಮೊನ್ನೆನೇ ನೋಡಿ ಬಂದು ಭಾಳ ಬೇಜಾರು ಅನ್ನಿಸ್ಬಿಟ್ಟೈತೆ ರೀ. ನಾನು ನಮ್ಮ ಅಪ್ಪಾಗ ಕಷ್ಟದಾಗ ಹಾಕ್ಬಿಟ್ಟೆ ಏನೋ ಅನ್ನಂಗೆ ಆಗ್ಬಿಟ್ಟೈತೆ ರೀ ನಂಗೆ. ಅದ್ರ ಸಂಬಂಧ ನಾನು ಕೂಡ ಇದರಿಂದ ಏನಾದರೂ ಸ್ವಲ್ಪ ಮುಂದಾಗಿ ಇನ್ನೂ ನನ್ನ ಮಕ್ಕಳನ್ನ ಚಲೋ ಶಾಲೆಗೆ ಹಚ್ಚಿ ನಾನು ಕಲಿಸ್ಬೇಕು ಅನ್ನೋದು. ಚಲೋ ಶಾಲೆ ಅಂದ್ರೂ ಗೌರ್ಮೆಂಟ್ ಆಗಲಿ, ನಂಗೆ ಚಲೋ ಹೊತ್ನಾಗ ಅವ್ರು ಕಲ್ತು ದೊಡ್ಡವ್ರು ಆದ್ರೆ ಸಾಕು ರೀ. ಯಾಕಂದರೆ ಈಗಿನ ಕಾಲದಾಗ ಹುಡುಗರ ಎಜುಕೇಷನ್ನೇ ಭಾಳ ಮುಖ್ಯ ಐತ್ರಿ. ಅವರು ಎಜುಕೇಷನನ್ನು ನಾವು ಬಿಡಿಸಿ ನಾವು ಹಾಳು ಮಾಡೋದು ತಡ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಮತ್ತು ಅಲ್ಲಿ ಬಿಟ್ಟಿದ್ದಾತ್ರಿ ಅವ್ರಿಗೆ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನನ್ನ ಮಕ್ಕಳ ಸಲುವಾಗಾದರೂ ನೀವು ಎಲ್ಲರೂ ಸಪೋರ್ಟ್ ಮಾಡಿರಿ. ಹಾಗೆ ಈ ತಾಯಿ ಮಕ್ಕಳನ್ನ ಒಂದಾಗುವ ಹಾಗೆ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ಅವರಲ್ಲಿ ನಾ ಇಲ್ಲಿ ಏನೋ ಕೆಲಸದ ಇದ್ರಾಗ ಜೀವನ ಕಳೀತಾ ಇದ್ದೀನಿ ರೀ. ದಿನೇ ದಿನೇ ಹಾಗೆ ದಿನ ಹೋಗ್ತಾ ಇದ್ದಾವ್ರಿ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, good night.